ದಿನ್ನತ್ತ ತತ್ತ ದಿನ್ನ ತೈ ತೈ ತೈಯತ್ತ ದಿನ್ನ ತೈ ತೈ ತೈಯತ್ತ ದಿನ್ನ ತೈ ತೈ ತದಿ. ಸಂತವೆಂದಿ ವೇಷದಲ್ಲಿ ಕೊಳ್ಳಿದೆ ಬಂದು ಗುಡಿಸಿದರಲ್ಲಿರುವ ವನಪಾಲಕ ಅಕ್ರೂರ.
ಕಣ್ಬಿಡ ಕಣ್ಬಿಡ ಕಣ್ಬಿಡ.
ಇಷ್ಟೊತ್ತು ಮಲ್ಲಿಗೆ ಆಯ್ತು, ಮತ್ತೆ ಎಂತ ಕಂಡುಹಿಡಿದು ಈಗ? ಆದ್ರೂ ಉಪಾಯ ಇಲ್ಲ ನೋಡಿ, ನಮ್ಮ ಕೆಲಸ ನಾವು ಮಾಡಲೇಬೇಕಲ್ಲ, ಹಾಗಾಗಿ ಕಣ್ಣು ಬಿಟ್ಟುಕೊಂಡೇ ಬಂದದ್ದು ಈಗ.
ಹಾ, ಅದೌದು. ಹಾ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಹೊಯ್.
ಮತ್ತೆ ಹೇಗಿದ್ರಿ ಈಗ?
ಹಾ, ಅಡ್ಡಿಲ್ಲ, ತೊಂದರೆ ಇಲ್ಲ, ಕೆಲಸ ಪುರ್ಸೊತ್ತಿಲ್ಲ.
ಹಾ, ಕೆಲಸ ಹೇಗುಂಟು? ಪಾವಣಿ ಅಡ್ಡಿಲ್ಯಾ?
ಹಾ, ಪಾವಣಿ ನೋಡ್ಬೇಕಷ್ಟೆ ಎಂತ ಆಗ್ತದೆ ಅಂತೇಳಿ. ಕೊಡುವವರು ಅವರಲ್ಲ, ಹೆಚ್ಚಿಗೆ ಬರ್ತೀನಿ ನಿಮ್ಗೆ ಆಯ್ತು, ಮತ್ತೆ ನಮ್ಗೆ ನಿಮ್ಗೆ ಕೊಟ್ಟ ಮೇಲೆ ನಮ್ಗೆ ಕೊಡುವುದು ಅವರು. ಹಾಗಾಗಿ ಹಾಗೆ ನಿಮಗ್ ನಿಮಗೆ ಕೊಟ್ಟರೆ ನಮಗೆ ಬೇಸರ ಇಲ್ಲ, ಒಬ್ಬರೊಬ್ಬ ಸಾಲ ಕೇಳ್ಬೋದಲ್ಲ. ಹಾಗೆ ಹಾಗಲ್ಲ ಸ್ವಾಮಿ, ಮನುಷ್ಯನ ಸ್ಥಿತಿ ಉಂಟಲ್ಲ, ಯಾವ್ಯಾವ ಕ್ಷಣಕ್ಕೆ ಏನಾದ್ರೂ ಆಗ್ಬೋದು, ಹೇಳಲಿಕ್ಕೆ ಬರುವುದಿಲ್ಲ.
ಓ, ಹ್ಮ್, ಹಾ, ಅದು
ಇವತ್ತಿದ್ದ ನಾಳೆ ಇಲ್ಲ, ನಾಳೆ ಇದ್ದಾಗ ನಾಡ್ದಿಲ್ಲ, ಬದಲಾವಣೆ ಆಗುವುದು ಸಹಜ.
ಹೌದಪ್ಪ. ಹಾ,
ನನ್ನ ಸ್ಥಿತಿ ಹಾಗೆ ಆಗಿದೆ ನೋಡಿ.
ಹ್ಮ್,
ಒಂದು ಕಾಲದಲ್ಲಿ ಮೊದಲು ಹೇಗಿದ್ದೆ ಗೊತ್ತುಂಟ? ಏನಾಗ್ತದೆ ಹೇಳಿ?
ಮದುವೆ ಆಗಿ ಆಮೇಲೆ ಜನ.
ಮಕ್ಕಳಾಗಿ ಜನಕ ಆಗುದು. ಆ ಜನಕ ಆದ್ಮೇಲೆ ಮಕ್ಕಳಿಗೆ ಸಂಸಾರಕ್ಕೆ ಕೊಡದೇ ಇದ್ದ ಮೇಲೆ ಅವನ ಸ್ಥಿತಿ ಏನಾಗ್ತದೆ?
ಹಾ
ಜನಕ ಚಿಂತೆ ಪ್ರಸಿದ್ಧಿ ಆಗುದು.
ಹಾ, ಅಲ್ಲ, ಹಾ ಹಾ,
ನಮ್ಗದ್ ಸಮಸ್ಯೆ ಅದೇ, ಕೆಲಸ ಏನೂ ಇಲ್ಲ ಅಂತ. ಹೀಗೆ ದಾರಿ ಬದಿಯಲ್ಲಿ ನಾಯಿ ಬಾಲಕ್ಕೆ ನಾನು ನಳಿಗೆ ಹಾಕ್ತಾ ಇದ್ದೆ.
ನಾಯಿ ಬಾಲದ್ದು ನಳಿಗೆ ಹಾಕುದ ಯಾಕೆ?
ಹೌದು, ಹಾಗೆ ಹಾಕ್ತಾ ಇರುವಾಗ ಒಬ್ಬರು ಬಂದು, ತಮ್ಮ ಎಂತ ಮಾಡ್ತಿದ್ದೀಯಾ ನೀನು, ಎಷ್ಟೇ ಪ್ರಯತ್ನ ಮಾಡಿದ್ರು ನಾಯಿ ಬಾಲ ನೆಟ್ಟಗಾಗುವುದಿಲ್ಲ ಅಂತ ಹೇಳಿದ್ರು.
ಹಾ ಹಾ, ಅಲ್ಲ, ವಿಚಾರ ಹೌದಲ್ಲ.
ನಾನು ಅದು ಕೇಳಿದೆ, ನಾಯಿ ಬಾಲ ನೆಟ್ಟಗಾಗ್ಬೇಕು ಅಂತ ನಾನು ನಳಿಗೆ ಹಾಕುದಲ್ಲ, ನಳಿಗೆ ಸ್ವಲ್ಪ ಡೊಂಕಾಗ್ಲಿ ಅಂತ ನಾ ಬಾಲ ಹಾಕ್ದೆ.
ಹಾ,
ಆಗ ತಲೆ ಬಿಸಿ ಆಯ್ತು.
ಅವನಿಗೆ ತಲೆ ವಿಷಯ ಆಗುದೇ ಅದು.
ಹಾ, ಇವು ಬಹಳ ಚುರುಕಿದ್ದಂತ ಲೆಕ್ಕ ಹಾಕಿ ಆವತ್ತು ನನ್ನ ಕೆಲಸ ಕೊಟ್ಟರು ನೋಡಿ.
ಹ್ಮ್,
ಅಲ್ಲಿ ಬಂದದ್ದು ಬೇರೆ ಯಾರು ಅಲ್ಲ, ನಮ್ಮ ದ್ವಾರಕೇಶ್.
ಹಾ, ದ್ವಾರಕೇಶ್ ಯಾರು?
ಹೌದು, ದ್ವಾರಕೆಗೆ ಈಶ ದ್ವಾರಕೇಶ್
ಓಹೋ, ಬಲರಾಮ.
ಬಲರಾಮ್ ದೇವ್ ಅವರೊಂದು ಕೆಲಸ ಕೊಟ್ಟರು ನೋಡಿ.
ಹ್ಮ್, ಹಾ,
ಯಾವ ಕೆಲಸ? ಈ ಉಪವನವನ್ನು ನೋಡಿಕೊಳ್ಳುವುದು
ವನ ಕಾಯುವ ಕೆಲಸ.
ಕೆಲಸ ನಮ್ಮದ್ದು.
ಹ್ಮ್,
ಹಾಗೆ ನೋಡ್ಕೊಳ್ತಾ ಇದ್ದವ ನಾನು.
ಹಾ
ಏ, ನಾನು ಬರುವ ಮೊದಲು ನೋಡ್ಬೇಕಿತ್ತು, ಅವಸ್ಥೆ ಬೇರೆ ಬೇರೆ ಇತ್ತು. ಹಾಯ್, ಮೇಲಾಗುವುದೆಲ್ಲ ಕೆಳಗಾಗ್ತಿತ್ತು, ಕೆಳಗಾಗುವುದೆಲ್ಲ ಮೇಲಾಗ್ತಿತ್ತು.
ಹಾ, ಎಂತ?
ಹಾಗಲ್ಲ ಹಾಗಲ್ಲ, ಅಂದ್ರೆ ಬಾಳೆ ಗಿಡ ಉಂಟಲ್ಲ, ಕೊನೆ ಬಿಟ್ಟ ಮೇಲೆ ನೆಲಕ್ಕೆ ಬೀಳು, ಕೆಳಗಾಗ್ತಿತ್ತು ಅಂತ.
ಹಾ ಹಾ, ಹಾಗೆ ಹಾಗೆ. ಹಾ,
ಈಗ ನೋಡಿ, ಒಂದೇ ಒಂದು ಬಾಳೆ ಮರ ಕೆಳಗುಂಟ, ಎಲ್ಲ ನೆಟ್ಟಗುಂಟು.
ಎಂತ ಕೊಟ್ಟದ್ದು?
ಮತ್ತೆ ನಾವು ಗೊಬ್ಬರ ಹಾಕಿಕೊಟ್ಟಿದ್ದೇವೆ, ನೀರು ಹಾಕಿಕೊಟ್ಟಿದ್ದೇವೆ, ಮಣ್ಣು ಹಾಕಿಕೊಟ್ಟಿದ್ದೇವೆ, ಹಾಗಾಗಿ ಹಾಗುಂಟು ನೋಡಿ. ಒಂದು ಬಾಳೆ ಮರ ಹೇಗುಂಟು, ಬಾಳೆ ಕೊನೆ ಹೇಗುಂಟು, ಬಾಳೆಕಾಯಿ ಹೇಗುಂಟು, ಎಂತೆಂತ ಬಾಳೆಕಾಯಿ.
ಎಂತ ಎಂತ ಅದ? ಯಾವ ಬಾಳಿ ಅದ ಅಷ್ಟುದ್ದ?
ಅದು ಇದು ಕೊನೆ, ಇದು ಬಾಳೆ.
ಓ,
ಹಾ ಹಾ ಮತ್ತೆ ಇದು ಬಾಳೆಹಣ್ಣು.
ತುದಿಯಲ್ಲಿ ಬಾಳೆಹಣ್ಣ. ನಾನು ಬುಡದಿಂದ ಲೆಕ್ಕಾಚಾರ ಆಗ್ತೇನೆ ಮಾರ್ರೆ.
ಮತ್ತೆ ಮತ್ತೆ ನೋಡಿ, ಆಕಾರ ಇದ್ ಮರದ ಆಕಾರ ಇದ್ದ ಹಾಗೆ ಕಾಯಿ ಆಗ್ತದ.
ಹಾ, ಇಲ್ಲ.
ಆಕಾರ ಇದ್ದ ಕಾಯಿ ಆದ್ರೆ ಏನಾಗ್ತದೆ ಹೇಳಿ?
ಹ್ಮ್,
ಏನಾದ್ರೂ ರೋಗ ಬಂತಂತಲೇ ಲೆಕ್ಕ, ಬಿಟ್ರೆ ಹಾಗಾಗುದಿಲ್ಲ.
ಹಾ, ಬಿಡಿ.
ಏನೇ ಇರಲಿ, ಇಲ್ಲಿ ಇಷ್ಟುಂಟು, ಒಳಗೆ ಬಹಳ ಉಂಟು.
ಹಾ, ಒಳಗಡೆ ತುಂಬ ಉಂಟಾ?
ನೀವು ನೋಡಿಲ್ಲಲ್ಲ, ಒಳಗೆ ಬನ್ನಿ ತೋರಿಸ್ತೆ ನನ್ನ ಒಟ್ಟಿಗೆ.
ಇಲ್ಲಪ್ಪ. ಅಡ್ಡಿಲ್ಲ ಅಡ್ಡಿಲ್ಲ.
ಹಾ, ಹಾಗಾಗಿ ಹೀಗೆ ನೋಡಿಕೊಂಡು ಹೋಗುವ ಅಂತ ಹೇಳಿ. ಹೋಯ್, ಇದೆಯಂತೆ ಮರ ನಿನ್ನೆ ಇರಲಿಲ್ಲ, ಇವತ್ತು ಹೀಗುಂಟು. ಮೇಲಿನ ಕೆಳಗೆ ಬಿತ್ತ ಅಲ್ಲ, ಅಲ್ಲಿಂದ ಎದ್ದು ಬಂತ ಅಲ್ಲ, ಯಾರು ತಂದು ಇಟ್ಟದ್ದ ಒಂದು ಗೊತ್ತಾಗ್ತಾ ಇಲ್ಲ.
ಹಾ
ಆದ್ರೆ ನೋಡುವ ಗೊತ್ತಾಗ್ತಾ ಉಂಟು ಯಾರು ಅಂತ ಹೇಳಿ.
ಹಾ ಹಾ, ಯಾರು?
ಬೇರೆ ಯಾರು ಅಲ್ಲ, ಇವರು ಹಾರುವರು.
ಎಂತ ಮರದಿಂದ ಮರಕ?
ಹಾ, ಅಂದ್ರೆ ಬ್ರಾಹ್ಮಣರು ಅಂತ.
ಹಾಗೆ
ಈ ಬ್ರಾಹ್ಮಣರಿಗೆ ಹಾರುವರು ಅಂತ ಹೆಸರು ಬಂತು ಯಾಕೆ?
ಅಲ್ಲ, ಅದು ಯಾಕೆ ಬಂತದು?
ಅದೊಂದು ವಿಶೇಷ ಉಂಟು.
ಹಾ,
ಈ ಚಾತುರ್ವರ್ಣದಲ್ಲಿ ಬ್ರಾಹ್ಮಣರ ಕುಲ ಅಂತ ಬಹಳ ಶ್ರೇಷ್ಠ ಕುಲ.
ಹೌದು
ಅವರು ಆಚಾರ ವಿಚಾರ ಮಡಿ ಅಂತ ಹೇಳಿದ್ರೆ ಬಹಳ ಎಚ್ಚರಿಕೆ ಮಾಡುವವರು, ಹೆಚ್ಚಿನ ಮಡಿಯನ್ನು ಪಾಲಿಸುವವರು.
ಹೌದು. ಹಾ
ಎಲ್ಲಿವರೆಗೆ ಕೆಳಗೆ ಸ್ನಾನ ಮಾಡಿ ಬರುವಾಗ ಮನೆ ಅಂಗಳದಲ್ಲಿ ಹೊಲಸು ಬಿದ್ದರೂ ಸಹ ಅದು ಮುಟ್ಟುವುದಿಲ್ಲ ಅವರು.
ಹಾ
ಬೇಡ, ಮಕ್ಕಳೊಂದು ಮಾವಿನ ತಂದು ಬಿಸಾಡಿದ್ರು ಅದು ಮೆಟ್ಟುವುದಿಲ್ಲ.
ಹಾ,
ಬಂದು ಹೀಗೆ ನೋಡಿ ಮಾವಿನ ಬಿದ್ದ ಅಲ್ಲಿಂದ ಮಡಿ ಹಾಳಾಗ್ತದೆ ಅಂತೇಳಿ ಹೀಗೆ ಹಾರುವುದವರು.
ಮುಂದೆ ಎಂತ ಬಿದ್ರೆ?
ಮುಂದೆ ತರ ಬಿದ್ದರೆ ಮತ್ತಲ್ಲೇ ಹೀಗೆ ಹಾರುವುದು. ಹಾಗೆ ಹಾರಿ ಹಾರಿ ಹೋಗುದ್ರಿಂದ ಅವರಿಗೆ ಹಾರುವರು ಅಂತ ಹೆಸರಾಯಿತು. ಅಂತ ಮಡಿವಂತರವರು. ಇವರು ನೋಡುವ ಹೇಗೆ ಅನಿಸ್ತಾ ಉಂಟು, ಹಾಗಾಗಿ ಹಾರುವರು ಅಂತ. ಅಯ್ಯ
ಎಲೆ ಎಲೆ ಹಾರುವ ಯಾಕ ನೀ ನಮ್ ಹೊಲದೊಳಗೆ ನಾಕ್ರಿ ತೈ ತರಿತ ತದಿನ್ನ ತ ತ ತದಿನ್ನ ತೈ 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 ತದಿನ್ನ ತೈ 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 ತದಿನ್ನ ತೈ ತೈ ತರಿ. ಎಲೆ ಎಲೆ ಹಾರುವ, ಎಲೆ ಎಲೆ ಹಾರುವ, ಎಲೆ ಎಲೆ ಹಾರುವ, ಎಲೆ ಎಲೆ ಹಾರುವ ನಮ್ ಹೊಲದೊಳಗೇನ ಮಾಡ್ತಿ,
ಈ ಹೊಲದೊಳಗೇನ
ನಮ್ ಹೊಲದೊಳಗೇನ ಮಾಡ್ತಿ, ಏನ್ ಮಾಡ್ತಿ ಏನ್ ಮಾಡ್ತಿ? ಚಳಿ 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 ಮಳೆ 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 ಚಳಿ ಮಳೆಗಾಲಿಗೆ ಚಲಿಸದೆ ನೆಟ್ಟನೆ ಕುಳಿತೆ ಮೇಲಕ್ಕೆ ನೋಟಿ. ಚಳಿ ಮಳೆಗಾಳಿಗೆ ಚಲಿಸದೆ, ಚಳಿ ಮಳೆಗಾಳಿಗೆ ಚಲಿಸದೆ, ಚಳಿ ಮಳೆಗಾಳಿಗೆ ಚಲಿಸದೆ ನೆಟ್ಟನೆ ಕುಳಿತೆ ಮೇಲಕ್ಕೆ ನೋಟಿ, ಕುಳಿತೆ ಮೇಲಕ್ಕೆ ನೋಟಿ. ನಮ್ಮ ಹೊಲದೊಳಗೆ ಮಾಡ್ತಿ, ಎಲ್ ನೋಡ್ತಿ, ಏನ್ ಮಾಡ್ತಿ ನೋಡ್ತಿ ಮಾಡ್ತಿ. ಎದೆ ಎದೆ ಹಾವ ನೋಡಿ ನಮ್ಮ ಹೊಲದೊಳಗೆ ಮಾಡ್ತಿ, ಏನ್ ಮಾಡ್ತಿ?
ಓಯ್, ಇದು ಹೇಳಲ್ಲ, ಆರೂವರೆ ಪ್ರಶ್ನೆ ಇಲ್ಲ. ಮೋಡ ಗೊತ್ತಾಗ್ತಾ ಉಂಟು ನೋಡಿ, ಎಲ್ಲ ವ್ಯವಸ್ಥೆ ಹೌದಾ? ಅದಲ್ಲ, ಎಂತ ಮಳೆ ಇದು? ಕೈಲಾಗ್ತಾ ಉಂಟು, ಹೀಗೆ ಮಾಡ್ತಾ ಇದ್ರು.
ಹಾ ಹಾ
ಯಾರು ಹತ್ರ ಕೇಳುದವರು? ನಮ್ಮ ಹತ್ರ ಕೇಳುದ? ಲೆಕ್ಕಾಚಾರ ಅದೇ ಹೀಗೆ ಹೀಗೆ ಮಾಡ್ತಾ ಇದ್ರೆ ಲೆಕ್ಕಾಚಾರ ಕಡಿಮೆ ಆಗುದಿಲ್ವಾ? ಹಾಗೆ ಅದೇ ಮಾರ ಬರ್ತಾ ಉಂಟು, ಹೀಗೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮೇಲೆ ನೋಡ್ತಾರೆ, ಬಾಯಲ್ಲಿ ಮೌನ ಮೌನ ಮೌನ, ಮಾತಾಡುವುದಿಲ್ಲ. ಯಾರಿರ್ಬೋದು? ಆದ್ರೂ ಮಳೆಗೆ ಆಶ್ಚರ್ಯ ಅಂದ್ರೆ ನಮಗೆ ಕಷ್ಟ.
ಅದೇ
ಇದು ಮುಂಗಾರು ಮಳೆ ಅಲ್ಲ, ಮುಂಗಾರು ಮಳೆ ಅಲ್ಲ, ಈ ವರ್ಷ ಮಳೆ ಯಾರಿಗೂ ಬೇಡ. ಏ ದೇವ್ರೇ, ಮೊನ್ನೆ ಒಂದು ಮೂರು ದಿವಸ ಹೊಡಿತು ಭಾಗವತರೇ, ಎಲ್ಲ ಕಂಡು ನೀರೇ ಎಲ್ಲ ಇನ್ನೂ ಇಳಿಲಿಲ್ಲ, ಅದೆಲ್ಲ ಹಾಕಿ ತುಂಬಿಕೊಂಡೇ ಉಂಟು.
ಎಲ್ಲಿ ಕಂಡ್ರು ನೀರು ನೀರೇ. ಹೌದಪ್ಪ.
ಇಂಥ ಮಳೆ ಚಳಿಯಲ್ಲಿ ನಮ್ಮಂತೂ ಇರ್ಲಿಕ್ಕೆ ಬಹಳ ಕಷ್ಟ ಈ ಪ್ರದೇಶದಲ್ಲಿ.
ಹಾ ಅದೇ ಹಾ ಅದೇ
ನಮ್ಗೆ ಅಭ್ಯಾಸ ಉಂಟು ಬಿಡಿ, ಆದ್ರೆ ಇವ್ರಿಗೆ ಹಾಗಲ್ಲ, ಅಭ್ಯಾಸ ಇಲ್ಲ ಪಾಪ. ಚಳಿಯಲ್ಲಿ, ಈ ಮಳೆಯಲ್ಲಿ, ಅದು ಈ ಮರನಾಡಿ, ಈ ಮನೆ ಗಾಳಿ ಬೀಸುವಾಗ ನಮ್ಮ ಮೈ ಬಟ್ಟೆ ಹಾಕೊಂಡಿದ್ದೇವೆ, ನಮಗೆ ಚಳಿ ಆಗ್ತಾ ಉಂಟು.
ಈ ಮರ್ನಾಡಿ ಈ ನಮ್ಮನೆ ಗಾಳಿ ಬೀಸುದು. ಅದೇ
ಇವ್ರ ಮೈಲಿ ಎಂಥದ್ದು ಇಲ್ಲ ಪಾಪ, ಬರೀ ಮೈಯಲ್ಲಿದ್ದಾರೆ. ಇಂಥ ಚಳಿ ಹೀಗೆ ಕೂತಿದ್ದಾರೆ ಅಂತ ಆದ್ರೆ ಯಾಕಿರ್ಬೋದು? ಏನ್ ಕತೆ?
ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗನಂದ ದೊಳ್ಳಿ ದೊಳ್ಳಿ ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗಿನ ಮ್ಯಾಗೆ ಮೂಬೆರಳಿಟ್ಟು, ಮೂಗಿನ ಮ್ಯಾಗೆ ಮೂಬೆರಳಿಟ್ಟು, ಮೂಗಾನಂದದೊಳಿರುವಿ, ಮೂಗಾನಂದದೊಳಿರುವಿ, ಮೂಗಾನಂದದು ಇರುವಿ.
ಹೌದಾ?
ಹೀಗೆ ತಗೆ ಮಿಣ ಮಿಣ್ಣನೆ ಬಾಯ ಗೂಗೆಯ ತೆರದಲ್ಲಿ ತೇರವಿ.
ಹೌದಯ್ಯ,
ಹೀಗೆ ತಗೆ ಮಿಣ ಮಿಣ್ಣನೆ ಬಾಯ ಗೂಗೆಯ ತೆರದೊಳು ತೇರವಿ, ಗೂಗೆಯ ತೆರದೊಳು ತೇರವಿ. ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗಾನಂದದೊಳಿರುವಿ. ಹೀಗೆ ತಗೆ ಮಿಣ ಮಿಣ್ಣನೆ ಬಾಯ ಗೂಗೆಯ ತೆರದೊಳು ತೇರವಿ. ಹೀಗೆ ತಗೆ ಮಿಣ ಮಿಣ್ಣನೆ ಬಾಯ ಗೂಗೆಯ ತೆರದೊಳು ತೆರೇವಿ. ಎಲ್ಲೆ ಎಲ್ಲೆ ಹೋಗೋ ಯಾತೆ ನೀ ನಮ್ಮಳೊಳಗೆ ಮಾಡ್ತಿ, ನಮ್ಮಳದೊಳಗೆ ಮಾಡ್ತಿ.
ಅದೆಲ್ಲ ಆಶ್ಚರ್ಯ ನೋಡಿ. ಹೀಗೆ ನೋಡ್ತಾ ಇದ್ದಿರ್ತಾರ, ನೋಡ್ತಾ ಇದ್ದಾಗೆ ನೋಡಿ, ಮೂಗಿನ ಮೇಲೆ ಬೆರಳು ಒಂದಲ್ಲ ಎರಡಲ್ಲ ಮೂರು ಬೆರಳಿಟ್ಟಿದ್ದಾರೆ. ಈಗ ಮೂಗಿನ ಮೇಲೆ ಬೆರಳು ಹೋಗ್ತದೆ, ಹೋಗುದಿಲ್ಲ ಅಂತಲ್ಲ, ಯಾವಾಗ ಅಂತುಂಟು. ಆಶ್ಚರ್ಯ ಆದ್ರೆ ಒಂದು ಬೆರಳು ಹೋಗ್ತದೆ ಹೀಗೆ ಅಂತ. ಇಲ್ಲ ಕೆಟ್ಟ ವಾಸನೆ ಬಂದ್ರೆ ಎರಡು ಬೆರಳು ಹೋಗ್ತದೆ.
ಆ.
ಇವ್ರದ್ದು ಹಾಗಲ್ಲ, ಮೂರು ಬೆರಳಿಟ್ಟಿದ್ದಾರೆ. ಇದೆಂತ ಕತೆ ಇದು? ಜೋರು ವಾಸನೆ ಉಂಟು ಇವರಿಗೆ, ಎರಡು ಬೆರಳು ಸಾಕಾಗ್ಲಿಲ್ವಾ?
ಎಂತದೆ?
ಹಾ, ಹಾಗೆ ಮೂರು ಬಿಟ್ಟು ನೋಡಿದ್ರ ಎಂತ ಕತೆ ಅಂತಲ್ಲ.
ಹ್ಮ್.
ಅಷ್ಟೆಲ್ಲ ನೋಡಿ, ಬಾಯಲ್ಲಿ ಮಣ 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 ಹೇಳ್ತಾ ಇದ್ದಾರೆ, ಎಂತಂತ ಕೇಳುವುದಿಲ್ಲ.
ಹಾ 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 ಹೋ.
ಅವರೇ ಹೇಳಿಬಿಟ್ರೆ ಯಾರಿಗೂ ಗೊತ್ತಾಗುವುದಿಲ್ಲ.
ಹ್ಮ್.
ಈ ಕೂತಾರಂತಾದ್ರೆ ಯಾಕೆ ಕೂತಿದ್ದಾರೆ, ಎಲ್ಲಿಂದ ಬಂದಿರ್ಬೋದು, ಇವರು ಯಾರು ಅಂತ ವಿಚಾರ ಮಾಡಲೇಬೇಕಲ್ಲ.
ಯಾಕೆ? ಹಾ ಹಾ ಮಾತಾಡಿಸಿ.
ಮಾತಾಡ್ಸುವ. ಓ ಸ್ವಾಮಿಗಳೇ, ಸ್ವಾಮಿಗಳೇ, ಆಶ್ಚರ್ಯ ಆಯ್ತು ನಮ್ಗೆ. ಇಲ್ಲಿವರೆಗೆ ಅವ್ರನ್ನ ನೋಡಿದ್ದಿಲ್ಲ, ಹೊಸ ಮುಖ. ಹಾಗೆ ನಮ್ಮಲ್ಲಿ ಯಾರು ಸನ್ಯಾಸಿಗಳು ಬರುವುದಿಲ್ಲ ಅಂತಲ್ಲ, ನೀವು ಬಂದದ್ದಿಲ್ಲ. ಹಾಗಾಗಿ ನೀವ್ಯಾರು, ಇಲ್ಲಿ ಯಾಕೆ ಕೂತ್ರಿ, ಏನ್ ಕತೆ? ಕೂತದ್ ನೋಡಿ, ನೆಟ್ಟ ಕೂತಿದ್ದಾರೆ.
ಹ್ಮ್.
ಹೌದಾ?
ಹೌದು.
ಇವರು ಕೂತ್ಕೊಳ್ಳ ಕೂತ್ಕೊಂಡಿದ್ದು ನೆಟ್ಟಗ ಅಲ್ಲ, ಕೂತ್ಕೊಂಡ್ಮೇಲೆ ನೆಟ್ಟಗಾದ್ರ ಅದು ಸಮಸ್ಯೆ.
ಏನು ಸಲ
ತಿಳಿದವರು ಉಂಟಲ್ಲ, ಅದಕ್ಕೆ ಕೇಳಿದ್ ನಾನು. ಅದು ಒಂದು ಮರವಾಯ್ ನಮ್ಮ ಭಾಷೆಯಲ್ಲಿ ಗೊತ್ತಾಗಿಲ್ಲ ಅಂತ ಕತೆ.
ಈ ಭಾಷೆ ಬರುದಿಲ್ಲ ಅವರಿಗೆ.
ಹಾ, ನಮ್ಮ ಭಾಷೆ ಬರುವುದಿಲ್ಲ ಅಂದ್ರೆ ಬೇರೆ ಊರಿನವರು ಬೇರೆ ಕಡೆ ತಿರುಗಾಟ ಮಾಡುವವರಿಗೆಲ್ಲ ಬೇರೆ ಬೇರೆ ಭಾಷೆ ಇರ್ತದೆ, ಆ ಪ್ರಾಂತಕ್ಕೆ ಸರಿಯಾಗಿ ಬೇರೆ ಭಾಷೆಯಲ್ಲಿ ಮಾತಾಡುವ.
ಹೌದು. ಹಾ, ನಿಮಗೆಲ್ಲ ಬರ್ತದಲ್ಲ.
ನಮಗೆ ಅಲ್ಪ ಸ್ವಲ್ಪ ಬದುಕಲಿಕ್ಕೆ ಬೇಕು, ಸಾಕಾಗ್ತದೆ.
ಹಾ, ಬಗ್ಗಿರಿ.
ಮಾತಾಡಿಸುವ. ಇವರು ಮಂಕಳದವರ ನೋಡುವ ಚೂಚೂರ
ಹಾ, ನೋಡುವ, ಬರ್ತದಲ್ಲ ನಿಮಗೆ? ಹಾ,
ನಾಮ್ ಕಸಂದ್ರ ನಮ್ ಕೆಸರು ಕೈ ಕೊಳೆತ, ಹಂಗ್ ಕೊಳೆತ ಹಿಂಗ್ ಕೊಳೆತ, ಕೆಸರು ಮಾಡುತ್ತೆ ಇಲ್ಲಿ ಒಂದು ಹೊಂಡುತ್ತ.
ಹಾ ಹಾ ಹಾ
ಹ್ಮ್ ಹಂಗ ಪಾರೆ ಹಿಂಗ ಪಾರೆ ದೊಡ್ಡ ಹೊಂಡ ಕಂಡು ಹಾಕ್.
ಹಾ
ಈಗ ಬುದರಂಚಿನಿ
ಹಾ
ಇಲ್ಲ ಓಲು ಇತ್ತೆ ಬರ್ತದೆ ಇದು ಬುದರಂಚಿನಿ ಇಲ್ಲ ಓಲಿ ಹಾಗೆ ಎಂತ ನರಮರಿ ಮಾರ ಇದು ಗೊತ್ತಾಗುದಿಲ್ಲ. ఇక్కడ సాపడు చేసి ನೋಡಸಲೆಯ ఇక్కడ ಸಾಪಡಿಸಿ ಸಾಪಡಿಸಿ ಸಾಸಿ ಈ ಕಡೆ ಸಾರಿಸಿ ಮಾಡಿಸಿ ಈ ಕಡೆ ಸಾರಿಸಿ ಸಾರಿಸಿ.
ಇದೊಂದು ಯಾವ್ದು ಮಾರ್ರೆ?
ಹೆಂಗೂ ಗೊತ್ತಿಲ್ಲ
ಹೊಸ ಭಾಷೆ ಮಾರ್ರೆ ಇದು.
ಮತ್ತೆ ಈ ಭಾಷೆ ನಮಗೂ ಗೊತ್ತಿಲ್ಲ. ಇದು ಹೇಳಿದ್ರೆ ಆದ್ರೂ ಹೂ ಬಿಡ್ತಾರೆ ನೋಡು ಅಂತ ಹೇಳಿದ್ದಾರೆ.
ಹಾಗೆ.
ಅವ್ರ ಬಾಯಿ ತೆರೆದು ಎಂತ ಭಾಷೆ ಕೇಳಿ ಕಂಡು ನಮಗೂ ಗೊತ್ತಿಲ್ಲ, ಅದಕ್ಕೂ ಮಾತಿಲ್ಲ. ಹೋಯ್, ಹಾಗಾದ್ರೆ ಹೀಗೆ ಇವ್ರು ಮೂಗ್ರ?
ಹಾ
ಹಾ, ಅದೊಂದು ಸಾಧ್ಯತೆ ಉಂಟು. ಮೂಗರಿಗೆ ಕಿವಿ ಕೇಳುವುದಿಲ್ಲ, ಹಾಗಂತ ಗೊತ್ತಾಗ್ತದೆ ಹೇಗೆ?
ಹಾ ಅಭಿನಯ ಎಲ್ಲ ಮಾಡಿದ್ರೆ ಗೊತ್ತಾಗ.
ಹೌದೌದು. ಮತ್ತೆ ಮೂಗ್ರಿ ಬೇಗ ಸಿಟ್ಟು ಬರ್ಬೇಕಾ? ಅವ್ರ ಹತ್ರ ಹೋಗಿ ಮೂಗನ್ನು ನಾವು ಹೀಗೆ ಮಾಡ್ಬೇಕು, ತುರಿಸ್ಕೊಳ್ಬೇಕು, ಆಸೆ ಬರ್ತದಂತವ್ರಿಗೆ.
ಹಾ ಹಾ ಹೌದಾ?
ನೋಡುವ. ಬಾ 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 ಬಾ
ಹಾ
ಬಾ ಬಾ ಬಾ.
ಈಗ ಮೂಗ್ ತೋರ್ಸ್ಕೊಂಡು ನಿಮ್ದೇ ಗಾಯ.
ನಮಗೆ ರಕ್ತ ಬರ್ಬೇಕು ಬಿಟ್ಟು ತುರ್ಸಿ ತುರ್ಸಿ ಅವ್ರಿಗೆ ಅರ್ಥ ಆಗುದಿಲ್ಲ. ಯಾವ ರೀತಿಯೆಲ್ಲ ಕೇಳಿದ್ರು ಮಾತಾಡೋದಿಲ್ಲ.
ಬಹುಶಃ ಇವರ
ಹಾ,
ಹಾಗೆ ಕಡಿಮೆ ಜನರ ಹತ್ರ ಮಾತಾಡೋರಲ್ಲ.
ಅಂದ್ರೆ ನಾವು ಜನ ಕಡಿಮೆ ಅಂತ ಹೇಳಿದ್ದಾರೆ ನಿಮ್ಗೆ. ಅಲ್ಲ, ಕೆಲವೊಮ್ಮೆ ಹಾಗೆ ಆಗ್ತದೆ ಅದು. ಅಂದ್ರೆ ಅವ್ರ ಮನಸ್ಥಿತಿ ಇರ್ಬೋದು, ನಾನು ಬಹಳ ಕಡಿಮೆ ಅವ, ಇವನ ಹತ್ರ ಮಾತಾಡೋದು ಸರಿಯಲ್ಲ ಅಂತ ಲೆಕ್ಕ ಹಾಕಿಟ್ಕೋತಿರು.
ಒಂದು ಮಾತೆ ಉಂಟಲ್ಲ, ಊಟಕ್ಕಾಗ್ಲಿ ಮಾತಿಗಾಗ್ಲಿ ಕೂಟಕ್ಕಾಗ್ಲಿ ಒಂದು ಸಮಾನತೆ ಅಂತ ಉಂಟಲ್ವಾ?
ಹಾ, ಸರಸಕ್ಕೆ, ಸಂಭಾಷಣೆಗೆ, ಸಹಪಂಕ್ತಿ ಭೋಜನಕ್ಕೆ ಅಲ್ಲ.
ಅಲ್ಲ,
ಹಾ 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 ನಾ ಹೇಗದೆ ಮಾಡೋಣ, ನಾವಿಲ್ಲಿ ಬೇಡ್ಲಿಕ್ಕೆ ಬಂದವಲ್ಲ.
ಈಗ ನೀವು ಬಹುಶಃ ಹಾಗೆಲ್ಲ ಎದುರಿನಲ್ಲಿ ಹೇಳೋಕತ್ತಿ.
ಅಲ್ಲ, ಅಲ್ಲಿ ಹಿಂದೆ ಬಹಳ ಹೇಳ್ತಾರೆ ಅಂತ ಗೊತ್ತಾಯ್ತು. ಹಾಗಲ್ಲ, ಒಮ್ಮೆ ನಮ್ಮಂತರ ಹತ್ರ ಮಾತಾಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ವೋ ಏನು, ಅಲ್ಲ ಹಾಗಂತ ನಮ್ಮಂತರ ಹತ್ರ ಮಾತಾಡಿ ಅವ್ರಿಗೆ ಗೊತ್ತಿಲ್ವೋ ಏನು, ಅದು ಸಾಧ್ಯತೆ ಉಂಟು, ಹೇಳಲಿಕ್ಕೆ ಬರುವುದಿಲ್ಲ.
ಹಾ ಹಾ
ಹಾಗಾದ್ರೆ ಏನ್ ಮಾಡುವುದು? ಯಾರು ಕರೆಸುವುದು?
ಯಾವುದಕ್ಕೂ.
ಬೇರೆ ಯಾರು ಬೇಡ, ಇದ್ದೆಲ್ಲ ನಮ್ಮ ಒಡೆಯ, ಅವರಿಗೆ ಹೇಳಿದ್ರೆ ಅವರೇ ಸರಿಯಾದ ಜನ.
ಹಾ.
ಯಾವ್ದಕ್ಕೂ ಇಲ್ಲಲ್ಲ ಅಲ್ಲಿ ಹೋಗ್ತೇನೆ ನೋಡುವ.